ಅಶೋಕ್ ಅವರು ಶಿವಗೌಡ ಪಾಟೀಲ್ ಬಂದಿದ್ದಾರೆ, ಸಹೋದರರು ಬಂದಿದ್ದಾರೆ. ಗುರುಗಳ ಪಾದಗಳಲ್ಲಿ ನಮಸ್ಕರಿಸಿ ಒಂದೊಂದು ಕೆಲಸ ಎಷ್ಟು ಸಮಯ ತೆಗೆದುಕೊಳ್ತವೆ ಅಂತಕ್ಕಂಥದ್ದು ಸರ್ಕಾರ ಹಣ ಕೊಟ್ಟು ಬಡವರು ಸೈಟ್ ಕೊಡ್ಬೇಕಂದ್ರೆ ಅಂದಾಜು ಐದು ವರ್ಷ ತಗೊಳುತ್ತೆ. ಯಾರ್ಯಾರು ಓಡಾಡಿದ್ರಪ್ಪ ನೀನು ಅನ್ನೋ ಆರು ತಮ್ಮೆಲ್ಲರ ಪ್ರಯತ್ನದಿಂದ ಇವತ್ತು ಐವತ್ತೆರಡು ಜನಕ್ಕೆ ನಂದು ಒಂದು ಜಾಗ ಐತಿ, ನಂದು ಒಂದು ಮನೆ ಜಾಗ ಐತಿ ಅನ್ನೋದನ್ನ ಇವತ್ತು ಹಕ್ಕುಪತ್ರ ಕೊಟ್ಟಿನಲ್ಲ, ಅದು ನನ್ನ ಖುಷಿ. ನೋಡಿ, ಅವ್ರನ್ನ ಅವ್ರಿದ್ರು ಅಲ್ಲೇ ಇದ್ರಿಲ್ಲ ಕೂಡ, ಆದ್ರೆ ನಂದನ್ನೋದು ಇದ್ದಿಲ್ಲ. ನಿಮ್ಮ ಆಸ್ತಿ ಅನ್ನೋದೇ ಇದ್ದಿಲ್ಲ. ನೀವಿದ್ರು ನಿಮ್ಮ ಆಸ್ತಿ ಅಲ್ಲ ಇದು. ಆದ್ರೆ ನನ್ನ ಹೆಸರಲ್ಲಿ ಆಸ್ತಿ ಆಯ್ತು ಅಂತಕ್ಕಂಥದ್ದೇನಾರ ಇದ್ರೆ ಅದು ಇವತ್ತು ಕೊಟ್ಟಂತ ನಿಮ್ಮ ಹಕ್ಕುಪತ್ರಗಳು ಹಾಗೆ. ಅದಕ್ಕೆ ಸರ್ಕಾರ ಯಾವತ್ತೂ ಬಡವರ ಪರವಾಗಿ ಹಸಿದವ್ರಿಗೆ ಅನ್ನ ಕೊಟ್ಟಿದ್ವಿ, ಬೆಳಕಿಲ್ಲಾದವ್ರು ಬೆಳಕು ಕೊಟ್ಟಿದ್ವಿ, ಅಡ್ಡಾಡಕ್ ನಮ್ಗೆ ಹಣ ಇಲ್ಲ ಅಂದ್ರೆ ಬಸ್ ಹತ್ತಂಗಾರ ಫ್ರೀ ಕೊಟ್ಟಿದ್ವಿ. ಅಷ್ಟ ಅಲ್ಲ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಖಾತೆ ಇಷ್ಟೆಲ್ಲ ನೀವು ಯಾರು ಕೊಟ್ಟಿದ್ರಲ್ಲ. ತಿಂಗಳ ಇರ್ಲಿ ತಗೋ, ಮನೆಗೆ ಇಟ್ಕೋ, ಒಂದು ಸಾವಿರ ರೂಪಾಯಿ ಮಕ್ಕಳು ಆ ರೀತಿ ಕೇಳ್ತಾವ, ಯಾರ ಬೀಗರು ಬಂದ ಚಕ್ರಿ ಚಾಕ್ರಿ ಬೇಕಾಗಿತ್ತು ಅಂತೇಳಿ ಯಾರ ಮನ್ಯಾಗ ಒಂದು ಸಾವಿರ ರೂಪಾಯಿ ಕೊಟ್ಟಾರ ಯಾರಂತ ಒಬ್ರು ಕೊಟ್ಟಿಲ್ಲ. ಮನ್ಯಾಗ ತಾಯಿದ್ರು ಹತ್ತು ರೂಪಾಯಿ ಮನ್ಯಾಗ ಖರ್ಚಿಗೆ ಇಟ್ಕೊಂಡು ತಿಂಗಳ ಒಂದ್ ಸಾವಿರ ಯಾರು ಕೊಡಂಗಿಲ್ಲ, ಕೊಟ್ಟೇ ಇಲ್ಲ. ಒಬ್ರು ಕೈ ತಂದಿಲ್ಲ, ಯಾರಿಲ್ಲ. ಏನ್ ಮಾಡ್ತಾರೆ? ಆದ್ರೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ನಮ್ಮ ಅತ್ತಂಗರ ಖಾತೆಗೆ ಹಾಕ್ತದೆ. ತಾವೆಲ್ಲ ನೋಡಿದ್ರಿ ಬಡತನ, ಮಧ್ಯಮ ವರ್ಗದ ಬದುಕು ನಾವು ಯಾರ ಬೀಗರು ಬಿದ್ರು ಯಾರ ಬಂದ್ರಂದ್ರ ಮೊದಲು ಈಗಾಗಿಲ್ಲ. ತಾಯಿಗೆ ಸೆರಗು ಮುಚ್ಕೊಂಡು ಹೋಗಿ ಪಕ್ಕದ ಮನೆ ಚಾ ಪುಡಿನೋ ಸಕ್ಕರೆನೋ ಹಾಲು ಸೆರಗಿನಾಗ ಮುಚ್ಕೊಂಡು ನಮ್ಮ ಮರ್ಯಾದೆ ಉಳಿಸ್ತಕ್ಕಂಥ ತಾಯಿಗಳಿಗೆ ಇವತ್ತು ಸ್ವಾಭಿಮಾನದಿಂದ ಬದುಕುವಂತ ಶಕ್ತಿ ಕೊಟ್ಟಿದ್ರೆ ಅದು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ. ಅದಕ್ಕೆ ಇವತ್ತು ನಾನು ಬಹಳ ಮಾತನಾಡಬೇಕು, ಬೇಕಂದ್ರೆ ನಿಮಗೆ ಎಷ್ಟು ಗಂಟೆ ಕೊಟ್ಟಿದ್ದೀನಿ? ಹನ್ನೊಂದು ಕೊಟ್ಟಿದ್ದೀನಿ, ಎರಡು ಗಂಟೆ ಆರು ಗಂಟೆ ಕೊಟ್ಟಿದ್ದೀನಿ. ಎಲ್ಲರದು ಆಸೆ ಕೊನೆಯ ಅವಧಿ ಇವತ್ತು ಮುಗಿತೈತಿ. ನಮ್ಮದು ಅಲ್ಲಿ ಚೇಂಜ ಮಾಡಿ ಇವತ್ತು ಹೇಳಕ್ ಬೇಕಿಲ್ಲ ಅಂತೇಳಿ ಜಗ್ಗ ಜಗ್ಗ ಮನೆ ಇಲ್ಲಿ ಬಿಡ್ತಾರೆ. ಆರು ನಮ್ದು ಮುಗಿತೈತೆ, ಐದು ಗಂಟೆ ಲಘು ಬರುತ್ತೆ, ಅವರು ಗಂಟೆ. ಅದಕ್ಕೆ ತಡ ಮಾಡಿದ್ರೆ ಕ್ಷಮ ಇರಲಿ, ನಮ್ದು ಅಲ್ಲೇ ಪಂಚಾಯತ್ ಅವ್ರ ಅದಕ್ಕೆ ಅಧಿಕಾರಿ ಒಂದು ಮುಗೀತ್, ನಾಳೆಯಿಂದ ಅಡ್ಮಿನಿಸ್ಟ್ರೇಟರ್ ಬಂದ್ಬಿಡ್ತಾರೆ. ಮೆಂಬರ್ಗಳ ಅಧಿಕಾರ ಇವತ್ತಿಗೆ ಮುಗೀತಿ. ಆದ್ರೆ ಹೋಗುವ ಹೊತ್ನ್ಯಾಗ ಅರವತ್ತು ಲಕ್ಷ ರೂಪಾಯಿ ರೋಡಿಗೆ ಸಮುದಾಯ ಭವನ ಉದ್ಘಾಟನೆ ಇದೇನದಪ್ಪ ನಿಮ್ಗೆ ಹೇಳುವಂತ ಅದಾವ ಅಂತ ಹೇಳಿದೆ, ಇನ್ನೊಂದಿಷ್ಟು ಅದಾವ ಅಂತ ಹೇಳ್ತೀನಿ. ಆದ್ರೆ ಐವತ್ತೆರಡು ಮಂದಿಗೆ ಏನು ಅವ್ರಿಗೆ ನಂದು ಏನಪ್ಪ ಅದು ಅನ್ನೋದು ಇದ್ದಿದ್ದಿಲ್ಲಲ್ಲ, ಅದನ್ನು ಕೊಟ್ಟದ್ದು ನನ್ನ ಸಂತೃಪ್ತಿ ಇದೆ ಹಾಗೆ ಅಂತ ಹೇಳಿ ಭಾಳ ನಮ್ಮ ಅಧಿಕಾರಿಗಳು ಮಾತಾಡ್ಬೇಕಾಗಿತ್ತು, ನಾನು ಮಾತಾಡ್ಬೇಕಾಗಿತ್ತು. ಅವ್ರಿಗೆ ಒಂದು ಗಂಟೆ ಕೊಟ್ಟಿದ್ದೆ, ಅವ್ರು ಮುಂಜಾನೆ ಏನೇನೋ ಅಡುಗೆ ಮಾಡಿರ್ತಾರೆ, ಊಟ ಮಾಡಿರುತ್ತೆ. ನಮ್ಮ ಅಧ್ಯಕ್ಷ ಎಲ್ಲ ಏನು ತಿನ್ನಿ ಅಂದ್ರೆ ಏನು ತಿನ್ನಂಗಿಲ್ಲ, ಹೋಗಿ ಅಲ್ಲಿ ತಿನ್ನೋದಕ್ಕೆ ಹೇಳಿದ್ದೀನಿ. ಇಲ್ಲಿ ತನಕ ಅವರು ವರ್ಷ ಕೂತ್ಕೊಂಡ್ರೆ ನಿಮ್ಮನ್ನು ಕಾಯಿಸಿದ್ದೀನಿ, ಕ್ಷಮೆ ಇರಲಿ ಎಲ್ಲರಿಗೂ.